ಇವತ್ತು ರಾಷ್ಟ್ರ ಮಟ್ಟದಲ್ಲಿ ರಾಹುಲ್ ಗಾಂಧಿಯವರು ಅಂಬೇಡ್ಕರ್ ಸಂವಿಧಾನವನ್ನೇ ಕೊಳ್ಳೆ ಕಟ್ಕೊಂಡು ಓಡಾಡ್ತಾ ಇದ್ದಾರೆ, ಫೋಟೋನು ಕೊಳ್ಳೆಗೆ ಹಾಕೊಂಡು ಸುತ್ತಾ ಇದ್ದಾರೆ. ಕಾಂಗ್ರೆಸ್ನವರು ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಅಂತೇಳಿ ಬಹುಜನ್ ಸಮಾಜ ಪಾರ್ಟಿ ಮಾಡಿದ ಕಾರ್ಯಕ್ರಮನ ಅವ್ರ ಕೈಲಿ ಎತ್ಕೊಂಡು ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಅಂತೇಳಿ ಅವರು ಕೂಡ ಕಾರ್ಯಕ್ರಮ ಮಾಡಿದ್ದಾರೆ. ಈಗ ಕೂಡ ಅಂಬೇಡ್ಕರ್ ಬಗ್ಗೆ, ಸಂವಿಧಾನದ ಬಗ್ಗೆ ಭಾಳಷ್ಟು ಮಾತಾಡ್ತಾರೆ. ಆ ಸಂವಿಧಾನದ ಕೆಳಗಡೆ ಬರ್ತಕ್ಕಂಥ ಸೆವೆಂತ್ ಬೆಂಚ್ ಏನಿದೆ, ಆ ಜಡ್ಜ್ಮೆಂಟನ್ನು ಇವ್ರು ಯಾಕೆ ಒಪ್ತಾ ಇಲ್ಲ? ಹಂಗಾರೆ ಸಂವಿಧಾನದ ಬಗ್ಗೆ ನಿಮಗೆ ಗೌರವ ಇಲ್ವಾ? 7 ನ್ಯಾಯಾಧೀಶರು ಕೊಟ್ಟಿರ್ತಕ್ಕಂಥ ಜಡ್ಜ್ಮೆಂಟ್ಗೆ ಬೆಲೆ ಇಲ್ವಾ? ಹಾಗಾಗಿ ಇವತ್ತು ಈ ಒಂದು ಈಗಾಗಲೇ ಮೂರ್ತಿಯವರು ಹೇಳ್ದಂಗೆ ಇದು ಕತೆ ಭಾಳ ದೊಡ್ಡ ಕತೆ, ಅದು ಇಲ್ಲಿ ಎಷ್ಟು ಸಮಯದಲ್ಲಿ ಹೇಳಿ ಮುಗ್ಸೋಕ್ಕಾಗಲ್ಲ. 50 ವರ್ಷದ ಹಿಂದೆಯೇ ಏನು LG ಅವನೂರವರ ಒಂದು ವರದಿ ಇದೆ, ಅದರಲ್ಲಿ ಕೂಡ ಭಾಳ ಸ್ಪಷ್ಟವಾಗಿದೆ. ಸದಾಶಿವ ಆಯೋಗ ಎಲ್ಲ ಚಳುವಳಿ ಎಲ್ಲ ರಾಜ್ಯದಾದ್ಯಂತ ನಡೆದಾಗ ಪ್ರೊಫೆಸರ್ ಬಿ ಕೃಷ್ಣಪ್ಪರೇ ಬದುಕಿದ್ದಂಥ ಟೈಮಲ್ಲಿ ಸ್ಟಾರ್ಟ್ ಆಯ್ತು ಅದು. ಮುಂದುವರೆದು ಇವತ್ತು ಎಲ್ಲ ಸಂಘಟನೆಗಳು ಕೂಡ, ಅದು ಬಹುಜನ್ ಸಮಾಜ ಪಾರ್ಟಿ ಇರ್ಬೋದು, RPI ಇರ್ಬೋದು, DSS ಇರ್ಬೋದು, MRHS ಇರ್ಬೋದು, ಮಾದಿಗ ದಂಡೋರ ಇರ್ಬೋದು, ಆದಿಜಾಂಬ ಸಂಘಗಳಿರ್ಬೋದು, ಎಲ್ಲ ಒಳಗೊಂಡಂಗೆ, ಎಲ್ಲ ಉಪಜಾತಿಗಳು ಒಳಗೊಂಡಂಗೆ ಇದಕ್ಕೆ ಹೋರಾಟ ಮಾಡಿಕೆ ಬಂದಿದ್ದಾರೆ. ಅದಕ್ಕೆ ಮಣಿದಂಥ ಕಾಂಗ್ರೆಸ್ ಸರ್ಕಾರ 2005ರಲ್ಲಿ 12 ಕೋಟಿ ಕೊಟ್ಟು ಆಯೋಗವನ್ನು ಮಾಡ್ತು. ಅದು ಈಗಾಗಲೇ ನಮ್ಮ ನಾಯಕರು ಹೇಳ್ದಂಗೆ 7 ವರ್ಷಗಳ ಕಾಲ ಅವರು ಭಾಳ ವೈಜ್ಞಾನಿಕವಾಗಿ ಅದನ್ನು ಮಾಡಿದ್ದಾರೆ. ದನ ಕುರಿಗಳಿಂದ ಹಿಡ್ಕೊಂಡು, ಮನುಷ್ಯನಿಂದ ಹಿಡ್ಕೊಂಡು, ಎಜುಕೇಷನಿಂದ ಹಿಡ್ಕೊಂಡು, ಹುದ್ದೆಯಿಂದ ಹಿಡ್ಕೊಂಡು, ಭೂಮಿಯಿಂದ ಹಿಡ್ಕೊಂಡು ಅವರು ಮಾಡಿದ್ದಾರೆ. ಅದನ್ನು ಜಾರಿ ಮಾಡಿಬಿಡ್ತೀವಿ ಅಂತೇಳಿ 2 ಸಾರಿ BJPಯವರು ಮ್ಯಾನಿಫೆಸ್ಟೋಲ್ಲಿ ಹಾಕಿದ್ರು. 4 ಸಾರಿ CM ಆದರೂ ಸುದ್ದಿನೇ ಎತ್ತಿಲ್ಲ ಯಡಿಯೂರಪ್ಪ. ಅದೇ ಥರ ಇದು ದಳದವ್ರು ಮಾಡಿದರು, 2 ಸಾರಿ CM ಆದರೂ ಕುಮಾರಸ್ವಾಮಿ ಸುದ್ದಿ ಎತ್ತಿಲ್ಲ. ಆಮೇಲೆ ಅದನ್ನು 2023ರಲ್ಲಿ ಬಸವರಾಜ ಬೊಮ್ಮಾಯಿ CM ಇದ್ದಾಗ ಅವಶ್ಯಕತೆ ಇಲ್ಲ ಅಂದರೂ ಕೂಡ ಏನವಾಗ ಒಂದು ಮಾಧುಸ್ವಾಮಿ ಒಂದು ಕಮಿಟಿಯನ್ನು ಮಾಡಿದರು. ಆ ಕಮಿಟಿ ಒಳಗಡೆ ಯಾವುದೇ ಒಂದು ಮಾನದಂಡವಿಲ್ದಿರ ಅಲ್ಲಿ ಮಾದಿಗ ಮತ್ತು ಉಪಜಾತಿಯಾಗಿದ್ದಂಥ 20 ಜಾತಿಗಳನ್ನು ತೆಗೆದು ಅಲಮಾರಿಗೆ ಹಾಕಿದ್ದಾರೆ, ಅಂಕಿಅಂಶವನ್ನು ಕಮ್ಮಿ ಮಾಡಿದ್ದಾರೆ. ಆಮೇಲೆ ನಾವು ರಾತ್ರಿ ಆಗಲೂ 1 ವರ್ಷಗಳ ಕಾಲ ಫ್ರೀಡಮ್ ಪಾರ್ಕಲ್ಲಿ ಕೂತು ಎಲ್ಲ ನಮ್ಮ SC ST ಸ್ವಾಮಿಗಳನ್ನ ಒಟ್ಟಕ್ಕೆ ಕುಂಡ್ರಿಸಿ ನಾವೆಲ್ಲ ಧರಣಿ ಮಾಡಿದ್ವಿ 1 ವರ್ಷಗಳ ಕಾಲ ಎಲ್ಲ ಸಂಘಟನೆ ನಾವೆಲ್ಲ ಒಳಗೊಂಡಂಗೆ. ಅವಾಗ STಗೆ 4% ಹೆಚ್ಚಾಯಿತು, SC 2% ಆಯಿತು. ಆ 2% ಕೂಡ ತಗೊಂಡೋಗಿ ಇತರ ನಮ್ಮ ಸಮುದಾಯದವರಿಗೆ ಕೊಟ್ಟಿದ್ದಾರೆ. 1.5% ಲಂಬಾಣಿ ಭೋವಿ, 0.5% ಮತ್ತು ನಮ್ಮ ಒಲೆ ಸಮುದಾಯದವರಿಗೆ. ಹಾಗಾಗಿ ಕೂಡ ಅದು ವೈಜ್ಞಾನಿಕವಾಗಿ ಅದು ಆಗಿಲ್ಲ. ಅದನ್ನೇ ಜಾರಿ ಮಾಡಬೇಕು ಅಂತ ಇವತ್ತು BJP ನಾಯಕರು ಮಾತಾಡ್ತಾವ್ರೆ. ಆ BJPಯಲ್ಲಿರ್ತಕ್ಕಂಥ ಈ ಸಮುದಾಯದ ನಾಯಕರು ಕೂಡ ಗೌರವ ಮಾನ ಮರ್ಯಾದೆಲ್ಲ ಬಿಟ್ಟು ಅನ್ಯಾಯ ಆದರೂ ಪರವಾಗಿಲ್ಲ ಅಂತ ಅವ್ರ ಪರವಾಗಿ, ಮನುವಾದಿಗಳ ಪರವಾಗಿ ವಕಾಲತ್ತು ವಹಿಸೋಕೆ ಅವರು ಹೊರಟಿದ್ದಾರೆ. ಅದೇ ಥರ ಕಾಂಗ್ರೆಸ್ ಆಗಿರ್ತಕ್ಕಂಥ ಈ ಸಮುದಾಯದವರು ಸಿದ್ದರಾಮಯ್ಯ ಮತ್ತು ರಾಹುಲ್ ಗಾಂಧಿ ಮುಂದೆ ಆಗಲಿ, DK ಮುಂದೆ ಆಗಲಿ ಕೂತ್ಕೊಂಡು ಧೈರ್ಯ ಮಾತಾಡೋಕ್ಕೆ ಇವರಿಗೆ ಧೈರ್ಯ ಇಲ್ಲ. ಇವತ್ತು 2023ರಲ್ಲಿ ಕಾಂಗ್ರೆಸ್ ಇಷ್ಟು ಮೋಸ ಮಾಡ್ಕೊಂಬಂದರು ಜನ ಅವರಿಗೆ ಓಟ್ ಹಾಕಿದ್ದಾರೆ. ಇವರಿಗೆ ಏನು ಒಂದು 236 ಸೀಟ್ ಬಂದಿದೆ. 24 ಗಂಟೆಗೆ ಮಾಡ್ತೇವೆ ಅಂತ ಹೇಳಿದ್ರು, ಒಂದೂವರೆ ವರ್ಷ ಆದರೂ ಕೂಡ ಸುದ್ದಿನೇ ತೆಗಿಲಿಲ್ಲ. ಆದರೆ ಎಲ್ಲ ಕಡೆ ಅವ್ರು ಹೇಳೋದೇನು, ನುಡಿದಂತೆ ನಡೆದವರು, ನುಡಿದಂತೆ ನಡೆದವರು ಅಂತ. ನಿಮ್ಮ ನಾಲ್ಗೆಗೂ ನಿಮ್ಮ ನುಡಿಗೂ ನಿಮ್ಮ ನಡೆಗೂ ಒಂದಕ್ಕೊಂದು ಟ್ಯಾಲಿನೇ ಆತಲ್ವ ಸಿದ್ದರಾಮಯ್ಯನವರೇ? ಏನು ಮಾತಾಡಿದ್ರಿ? ಸಂವಿಧಾನದ ಬಗ್ಗೆ ಎಷ್ಟೆಲ್ಲ ಹೊಗಳ್ತೀರಾ? ಯಾಕೆ ಈ ಜನಕ್ಕೆ ಇಷ್ಟು ಅನ್ಯಾಯ ಮಾಡ್ತಾಯಿದ್ದೀರಾ? ಏನು ನಿಮ್ಮ ಯಾರಪ್ಪನ ಮನೆ ಗಂಟು ಓದ್ತದೆ ಇದರಿಂದ ಮಾಡೋದ್ರಿಂದ? ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು ಎಲ್ಲ ಸಮುದಾಯಕ್ಕೂ ಕೂಡ, ಪರಿಶಿಷ್ಟ ಜಾತಿ ಇರಲಿ, ವರ್ಗ ಇರಲಿ, ಹಿಂದುಳಿದ ವರ್ಗ ಇರಲಿ, ಧಾರ್ಮಿಕ ಅಲ್ಪಸಂಖ್ಯಾತ ಇರಲಿ ಅಥವಾ ಮೇಲ್ಜಾತಿ ಬಡವರು ಇರಲಿ, ಅದರಲ್ಲೂ ಕೂಡ SC STಗಳಿರಲಿ, SC ಬರೋ 101 ಜಾತಿ, ST ಬರ್ತಕ್ಕಂಥ 50 ಜಾತಿ, ಎಲ್ಲ ಸಮುದಾಯಕ್ಕೂ ಸರಿಸಮನಾಗಿ ಕೊಡಬೇಕು. ಯಾರಿಗೆ ಅವಕಾಶ ಇಲ್ಲ ಅವ್ರಿಗೆ ಅವಕಾಶ ಮಾಡಿಕೊಡುವಂಥ ಸಂವಿಧಾನದ ಆಶಯ, ಅಂಬೇಡ್ಕರ್ ಆಶಯ. ಬಟ್ ಅಂಬೇಡ್ಕರ್ ಬಗ್ಗೆ ನೀವು ಮಾತಾಡ್ತೀರಾ, ಸಂವಿಧಾನದ ಬಗ್ಗೆ ಮಾತಾಡ್ತೀರಾ, ಆದರೆ ಆ ಸಂವಿಧಾನದ ಕೆಳಗಡೆ ಬರ್ತಕ್ಕಂಥ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟನ್ನು ನೀವು ಜಾರಿ ಮಾಡ್ತಾ ಇಲ್ಲ. ಹಾಗಾಗಿ ಮಾತಿಗೆ ಬಿದ್ದಂಥ ಸರ್ಕಾರ ನಿಮ್ಮದು ಅಂತ ನಾವು ಹೇಳೋಕ್ಕೆ ಈ ಟೈಮಲ್ಲಿ ಇಷ್ಟಪಡ್ತೀವಿ. ಈಗಲಾದರೂ ಕೂಡ ನೀವು ಮೋಸ ಮಾಡೋದನ್ನ ಬಿಡಿ. ಅಕ್ಟೋಬರ್ 28ನೇ ತಾರೀಕು ಕ್ಯಾಬಿನೆಟಲ್ಲಿ ಪಾಸಾಯಿತು, ಅದು ಜಾರಿ ಮಾಡಬೇಕಾಗಿತ್ತು. ಅದು ಬಿಟ್ಬಿಟ್ಟು ಇನ್ನೊಂದು ಆಯೋಗ ಮಾಡೋ ಅವಶ್ಯಕತೆ ಇರಲಿಲ್ಲ. ಅಂದರೆ ಮೋಸ ಮಾಡೋ ಉದ್ದೇಶದಿಂದಲೇ ನೀವು ಆ ಆಯೋಗವನ್ನು ಮಾಡಿದ್ದೀರಾ. 2 ತಿಂಗಳಾದಮೇಲೆ ಅವ್ರಿಗೆ ಆಫೀಸ್ ಕೊಟ್ಟಿದ್ದೀರಾ. ಇನ್ನು ಒಂದು ತಿಂಗಳಲ್ಲಿ ಏನು ಮಾಡೋಕ್ಕತ್ತದ ಅವರು? ಸಾಧ್ಯವಿಲ್ಲ. 7 ವರ್ಷ ಮಾಡೋಕ್ಕಾಗ್ದಂಥದ್ದು ಒಂದು ತಿಂಗಳಲ್ಲಿ ಹೆಂಗೆ ಮಾಡೋಕ್ಕಾಗ್ತದೆ? 2 ತಿಂಗಳಿಗೆ ಹೊರಟೋಯ್ತು, ಅವ್ರಿಗೆ ಆಫೀಸ್ ಕೊಟ್ಟು ಒಂದು ವಾರ ಆಗಿದೆ ಅಷ್ಟೇ. ಅದರಿಂದ ದತ್ತಾಂಶ ಇಲ್ಲ ಅಂತಾರೆ. ದತ್ತಾಂಶ ಹೆಂಗೆ ತಗೊಳಕತ್ತದೆ? ದತ್ತಾಂಶ ಇರೋದು ಒಂದೇ ಒಂದರಲ್ಲಿ, ಅದು ಸದಾಶಿವ ಆಯೋಗದಲ್ಲಿ.
ಫೈನ್.
ಸದಾಶಿವ ಆಯೋಗದಲ್ಲಿ ದತ್ತಾಂಶ 100% ಕರೆಕ್ಟ್ ಇದೆ. ಅದನ್ನು ಒಪ್ಕೊಳ್ಳಿ, ಇಲ್ಲ ರಿಜೆಕ್ಟ್ ಆದರೂ ಮಾಡಿ. ನೀವು ಅದನ್ನು ಒಪ್ಕೊಂಡು ಇಲ್ಲ, ರಿಜೆಕ್ಟು ಮಾಡ್ತಾ ಇಲ್ಲ. ಅದನ್ನು ಸುಮ್ಮನೆ ಅಮಾನತಲ್ಲಿ ಇಟ್ಬಿಟ್ಟು ಜನಕ್ಕೆ ಯಾಮಾರಿಸ್ತಕ್ಕಂಥ ಕೆಲಸಗಳನ್ನು ನೀವು ಮಾಡ್ತಾ ಇದ್ದೀರಾ. ಅದು ಮಾಡಬಾರ್ದು. ಇವತ್ತು ನಾಗಮೋಹನ್ ದಾಸ್ ಒಂದು ಆಯೋಗ ಏನಿದೆ ಅದಕ್ಕೇನು ಕೂಡ ಅಂಕಿಅಂಶ ಸಿಗ್ತಾ ಇಲ್ಲ. ಅದರಿಂದ ಈ ಕೂಡಲೇ ಸದಾಶಿವ ಆಯೋಗವನ್ನು ವರದಿಯನ್ನು ಸರ್ಕಾರ ಒಪ್ಕೊಬೇಕು. ಒಪ್ಕೊಳ್ಳೋಕ್ಕಾಗಿಲ್ಲ, ರಿಜೆಕ್ಟ್ ಮಾಡ್ತೀವಿ ಅಂತ ಹೇಳ್ಬೇಕು ನೀವು. ಅದನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಇದು ಮುಂದುವರೆದ ಭಾಗವಾಗಿ ನಾವು ಈಗಾಗಲೇ ಆಲ್ ಓವರು ಕರ್ನಾಟಕ ಟೂರ್ ಮಾಡಿದ್ದೀವಿ ನಾವೆಲ್ಲ ಲೀಡರ್ಸು ಕೂಡ. ಇನ್ನೂ ಭಾಳಷ್ಟು ಜನ ಬರಬೇಕಾಗಿತ್ತು, ಬೇರೆ ಬೇರೆ ಕೆಲಸದಲ್ಲಿ ಅವರು ಇದ್ದಾರೆ.
29ನೇ ತಾರೀಕು ಇದೇ ತಿಂಗಳು ಎಲ್ಲ ಜಿಲ್ಲಾ ಕಚೇರಿಗಳ ಮುಂದೆ ನಾವು ಉಗ್ರವಾದ ಹೋರಾಟವನ್ನು ಮಾಡೋದ್ರ ಮುಖಾಂತರ ಜಿಲ್ಲಾ ಅಧಿಕಾರಿಗಳ ಮುಖಾಂತರ CM ಅವರಿಗೆ ನಾವು ಮನವಿಯನ್ನು ಸಲ್ಲಿಸ್ತೀವಿ. ಆವತ್ತೇ ಲೋಕಲ್ MLA, MPಗಳು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾರಿದ್ದಾರೆ ಅವ್ರಿಗೂ ಕೂಡ ಮನವಿಯನ್ನು ನಾವು ತಿಳಿಸ್ತೀವಿ. ಹಾಗಾಗಿ ಮುಂದುವರೆದ ಭಾಗವಾಗಿ ಕರ್ನಾಟಕ ಸ್ಟೇಟ್ ಪೂರ್ತಿ ನಾವು ಟೂರ್ ಮಾಡಿ ಬರೋ ತಿಂಗಳು 19ನೇ ತಾರೀಕು ಕನಿಷ್ಠ ಒಂದು 25,000 ಜನವನ್ನಾದರೂ ಸೇರಿಸಿ ಈ ಸರ್ಕಾರಕ್ಕೆ ಚೀಮಾರಿ ಹಾಕೋಂಥ ಕೆಲಸವನ್ನು ಮಾಡಬೇಕಂತ ಈಗಾಗಲೇ ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ. ಅದಕ್ಕೆ ಪತ್ರಕರ್ತರು ಯಾರು ನಿಮ್ಮಂಥ ಪಾಪ ಸಣ್ಣ ಪುಟ್ಟ ಪತ್ರಕರ್ತರು ಬರ್ತಾರೆ. ಪತ್ರಕರ್ತರು ಕೂಡ ಭಾಳ ಕಾಸ್ಟ್ಲಿ ಆಗ್ಬಿಟ್ಟಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಶಾಸಕಾಂಗ ಸುಪ್ರೀಮು, ಶಾಸಕಾಂಗ ಆದಮೇಲೆ ಕಾರ್ಯಾಂಗ, ಶಾಸಕಾಂಗ ಕಾರ್ಯಾಂಗ ಸರಿಯಾಗಿ ಹೋಗಲಿಲ್ಲ ಅಂದರೆ ಅದು ಎತ್ತಿಡಬೇಕಾದ್ದು ನ್ಯಾಯಾಂಗ. ಈ ಮೂರು ಸರಿಯಾಗಿ ಲಿಟ್ಟಲ್ಲಿ ಹೋಗಿಲ್ಲ ಅಂದರೆ ಅದು ಎತ್ತಿಡಬೇಕಾದ್ದು ಪತ್ರಿಕೆ ರಂಗ. ಆದರೆ ಪತ್ರಿಕೆ ರಂಗ ಇವತ್ತು ಸ್ವಲ್ಪ ಮಿಡಲ್ ಮತ್ತು ಬಡವರು ಬಿಟ್ಟರೆ ಅದು ಕೂಡ ಒಂದು ದೊಡ್ಡ ಮಾಫಿಯಾ ಆಗ್ಬಿಟ್ಟಿದೆ ದೇಶದಲ್ಲಿ. ಪ್ರಜಾಪ್ರಭುತ್ವದಲ್ಲಿ ಆಗಬಾರ್ದು, ಅದು ಭಾಳ ದುರಂತ. ಇದು ಪ್ರಜಾಪ್ರಭುತ್ವಕ್ಕೆ ಆಗ್ತಕ್ಕಂಥ ಗಂಡಂತರ ಅಂತ ನಾವು ತಿಳ್ಕೊಬೇಕಾಗ್ತದೆ. ಹಾಗಾಗಿ ಇವತ್ತು ಈ ಥರ ಒಂದು ಇಶ್ಯೂಸ್ನ, ಇಷ್ಟೊಂದು ಬರ್ನಿಂಗ್ ಇಶ್ಯೂಸ್ನ ಮಾಡ್ತಕ್ಕಂಥದ್ದು, ಯಾಕಂದರೆ ಕರ್ನಾಟಕ ರಾಜ್ಯದಲ್ಲೇ ನಾವು SC STಗೆ ಒಂದು 2 ಕೋಟಿ ಇದ್ದೀವಿ, ಆಲ್ ಓವರ್ ಇಂಡಿಯಾ 35 ಕೋಟಿ ಇದ್ದೀವಿ. ಈ SC ST OBC ಮೈನಾರಿಟಿಗಳನ್ನು ನಾವು ತಗೊಳಕ್ಕೆ ಹೋದ್ರೆ ನಾವು ಯಾರು ವಿರೋಧ ಮಾಡ್ಕೊಂಡು ಯಾರ್ದು ಕಿತ್ಕೊಂತ ಇಲ್ಲ. ಯಾವ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ಯಾವ ಸಮುದಾಯ ಸಿಗ್ಬೇಕಾಗಿದೆ, ಅವ್ರಿಗೆ ಸಿಗ್ಬೇಕನ್ನೋದು ನಮ್ಮೆಲ್ಲ ಲೀಡರ್ಗಳ ಆಶಯ. ಅದರಿಂದ ಸಿದ್ದರಾಮಯ್ಯನ ಸರ್ಕಾರ ಸುಳ್ಳು ಹೇಳೋದು ಬಿಟ್ಟು, ಮೋಸ ಮಾಡೋದನ್ನು ಬಿಟ್ಟು ಸದಾಶಿವ ಆಯೋಗದ ವರದಿಯನ್ನು ಕೂಡಲೇ ಸರ್ಕಾರ ಒಪ್ಕೊಬೇಕು ಅಂತೇಳಿ ಒತ್ತಾಯವನ್ನು ನಾವು ಮಾಡ್ತೀವಿ.